ಸಾವಿರದ ಒಂಬೈನೂರ ಐವತ್ತೇಳರಿಂದ ಬೆಂಗಳೂರಲ್ಲಿದ್ದೀವಿ. ಅದಕ್ಕೆ ಮುಂಚೆ ಮೈಸೂರಲ್ಲಿದ್ವಿ. ಮೈಸೂರಿಂದ ಬೆಂಗಳೂರಿಗೆ ಬಂದ್ವಿ. ಬೆಂಗಳೂರಿನೊಳಗೆ ಚಾಮರಾಜಪೇಟೆ ಒಳಗೆ ಎರಡನೇ ಮೇ ಮೇನ್ ರಸ್ತೆ ಒಳಗೆ ಎರಡನೇ ನಂಬರ್ ಮನೆ ಒಳಗಿದ್ವಿ. ಆವಾಗ ಇನ್ನೂ ನಾನು ವಿದ್ಯಾರ್ಥಿ, ಸೊ ಹೈಸ್ಕೂಲ್ನಲ್ಲಿ ಓದ್ತಾ ಇದ್ದೆ. ಹೈಸ್ಕೂಲ್ ಮುಗಿಸಿ ಕಾಲೇಜ್ ಸೇರಿಕೊಂಡೆ. ವಿ ಸಿ ಅವರ ಮನೆ ನಮ್ಮ ಮನೆ ಪಕ್ಕದಲ್ಲೇ ಇದ್ದರೂ ನಮಗೆ ಸುಮಾರು ಎಂಟು ವರ್ಷ ಅವರ ಯಾರು ಅಂತನೂ ಗೊತ್ತಿರಲಿಲ್ಲ, ಏನು ಅಂತನೂ ಗೊತ್ತಿರಲಿಲ್ಲ. ಹುಡುಗರು ನಮಗೇನೂ ಅರ್ಥವಾಗ್ತಿರಲಿಲ್ಲ. ಕಾಲೇಜಲ್ಲಿ ಓದೋಕ್ಕೆ ಶುರು ಮಾಡಿದಾಗ ಸಾಹಿತ್ಯದಲ್ಲಿ ತುಂಬ ಆಸಕ್ತಿ ಬಂತು. ಅದಕ್ಕೆ ಕಾರಣ ಬಿ ಎಂ ಶ್ರೀ ಅವರ ಇಂಗ್ಲೀಷ್ ಗೀತೆಗಳು. ಒಂದು ದಿವಸ ಸೆಕೆಂಡ್ ಹ್ಯಾಂಡ್ನೊಳಗೆ ಅದನ್ನು ನಾಲ್ಕು ಆಣೆಗೆ ಕೊಂಡುಕೊಂಡು ಅದರಿಂದ ತುಂಬ ಸ್ಫೂರ್ತಿ ಬಂದು ನನಗೆ ಸಾಹಿತ್ಯದಲ್ಲಿ ಆಸಕ್ತಿ ಬಂದ್ಬಿಡ್ತು. ಅದಾದ ಎಷ್ಟೋ ವರ್ಷದ ಮೇಲೆ ಪಕ್ಕದಲ್ಲಿರೋರೇ ದೊಡ್ಡ ಸಾಹಿತಿಗಳು ಅಂತ ಗೊತ್ತಾಯಿತು. ಯಾಕೆ ಅಂತಂದರೆ ಅವ್ರ ಮನೆಗೆ ಬೇಂದ್ರೆಯವರು ಬರ್ತಾಯಿದ್ರು, ಕಾರಂತರು ಬಹಳ ಸಲ ಬಂದಿದ್ದರು, ಆಮೇಲೆ ಅನಕೃ ಬಂದಿದ್ದರು, ಮಾಸ್ತಿಯವರು ಬರ್ತಾಯಿದ್ರು. ಇದು ಯಾರು ಇವ್ರು ಬರ್ತಿದ್ದಾರಲ್ಲ ಅಂತ ಕಿಟಕಿ ಒಳಗೆ ಬಗ್ಗಿ ನೋಡ್ತಾಯಿದ್ವಿ. ಇನ್ನೂ ಅಷ್ಟು ಹೈಸ್ಕೂಲ್ ವಿದ್ಯಾರ್ಥಿಗಳು ಅಂದರೆ ನಾವಿನ್ನೂ ಹನ್ನೆರಡು ವರ್ಷ ಹದಿಮೂರು ವರ್ಷದವರು, ತಿಳುವಳಿಕೆ ಜಾಸ್ತಿ ಇರಲಿಲ್ಲ. ಆಮೇಲೆ ಸ್ವಲ್ಪ ಕಾಲೇಜಿಗೆ ಹೋಗಿ ಸಾಹಿತ್ಯದ ಆಸಕ್ತಿ ಬೆಳೆದ ಮೇಲೆ ಅವರು ಯಾರು ಅಂತ ಗೊತ್ತಾಯಿತು. ಅವರ ಮಕ್ಕಳ ಮೂಲಕ ಕ್ರಿಕೆಟ್ ಆಡೋಕ್ಕೆ ಜೊತೆಯೊಳಗಿದ್ದಾಗ ಅವರ ಪರಿಚಯ ಚೆನ್ನಾಗಾಯಿತು. ಆಮೇಲೆ ಮನೆಯೊಳಗೆ ಹೋಗೋಕ್ಕೆ ಶುರು ಮಾಡಿದ್ವಿ. ಮನೆಗೆ ಹೋದ ಮೇಲೆ ಗ್ರ್ಯಾಜುಯೇಷನ್ ಸ್ಟಡೀಸಿಗೆ ಬಂದಾಗ ಅವರಿಗೆ ನಾನು ಹಿಂದೆ ನಿಮಗೆ ಹೇಳ್ತಿದ್ನಲ್ಲ, ಅವರಿಗೆ ಕೈ ಬರಹ ಸ್ವಲ್ಪ ಕಷ್ಟ, ಅವ್ರಿಗೆ ಕೈ ನೋವಿರೋದ್ರಿಂದ ಜಾಸ್ತಿ ಬರೆಯೋಕ್ಕಾಗ್ತಿರ್ಲಿಲ್ಲ. ಅವರು ಯಾವಾಗಲೂ ಯಾರಿಗಾರು ಹೇಳಿ ಬರೆಸ್ತಾಯಿದ್ರು. ಹಾಗೇ ಅದನ್ನು ಫೇರ್ ಕಾಪಿ ಮಾಡಿ ಪ್ರೆಸ್ಸಿಗೆ ಕಳಿಸೋದು ಎಲ್ಲ ಇರ್ತಾಯಿತ್ತು. ನಾನು ಪಕ್ಕದಲ್ಲೇ ಇದ್ದಿದ್ದರಿಂದ ಒಂದು ದಿವಸ ಯಾವತ್ತೋ ಸುಮ್ಮನೆ ಹೇಳಿದ್ರು, ನಾನು ಹೇಳ್ತೀನಿ ಬರ್ಕೋತೀಯ ಅಂತ. ಸ್ವಲ್ಪ ಬರ್ಕೊಂಡೆ, ಚೆನ್ನಾಗಿದೆ ಅನ್ನೋದ್ರಿಂದ ನಿನಗೆ ಸಮಯ ಇದ್ದಾಗ ಬಾ, ಹಾಗೆ ಏನಾರು ಮಾತಾಡ್ತಿರೋಣ ಬರ್ ಅಥವಾ ನನಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತಂದರು. ಅದಕ್ಕಿಂತ ಹೆಚ್ಚಾಗಿ ಅವ್ರು ಯಾರು ಅನ್ನೋದು ಅಷ್ಟೊತ್ತಿಗೆ ಗೊತ್ತಾಗಿದ್ದರಿಂದ ಅವರು ಜಾಸ್ತಿ ಪರಿಚಯ ಮಾಡ್ಕೊಳ್ಳೋಣ, ಒಡನಾಟ ಜಾಸ್ತಿ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡ್ವಿ. ಹೀಗೆ ಅದು ಪರಿಚಯ ಕೊನೆಗೆ ಅವ್ರ ಮನೆಯವರೊಳಗೆ ಒಬ್ಬನಾಗಿ ಹೋಗ್ಬಿಟ್ಟೆ. ಒಂದು ಇಪ್ಪತ್ತು ವರ್ಷ ಅವರ ಪದತಲದಲ್ಲಿ ಕುಳಿತು ಅವ್ರು ಹೇಳಿದ್ದನ್ನು ಬರ್ಕೊಳ್ಳೋದಕ್ಕೆ, ಬರ್ಕೊಂಡಿದ್ದನ್ನು ಫೇರ್ ಕಾಪಿ ಮಾಡೋದಕ್ಕೆ, ಅವ್ರ ಜೊತೆ ಎಷ್ಟೋ ಪ್ರವಾಸಗಳಿಗೆ ಹೋಗೋದಕ್ಕೆ ಎಲ್ಲ ಒಂದು ಅನುಕೂಲ ಆಯಿತು. ಅವ್ರು ಇರೋವರೆಗೂ ಆಯಿತು, ಆ ತುಂಬ ಆತ್ಮೀಯವಾಗಿ ನನ್ನ ನೋಡಿಕೊಂಡ್ರು. ನಾವು ಬರ್ಕೊಳ್ಳೋಕ್ಕೆ ಹೋಗ್ತಾಯಿದ್ದರೂ ಕೂಡ ಅವ್ರು ಹೇಳಿ ಬರೆಸಿದ್ದು ಬಹಳ ಕಡಿಮೆನೇ ಆಯಿತು. ಕಾರಣ ಏನು ಅಂದರೆ, ಅವರು ಏನು ಹೇಳೋಕ್ಕೆ ಹೋದರೂ ಕೂಡ ನಾನು ಶಾಕುಂತಲ ಸಪೋಸ್ ಏನಾರು ಬರೆಸ್ತಾ ಇತ್ತು ಅಂದರೆ ಶಾಕುಂತಲದ ಮೇಲೇ ಗಂಟೆಗಟ್ಟಲೆ ಮಾತಾಡೋರು. ಪದ್ಯ ತೊಗೊಂಡು ಹೀಗಿದೆ ನೋಡಿ, ಎಂಥ ಪದ್ಯನ, ಎಷ್ಟು ಚೆನ್ನಾಗಿದೆ, ಎಷ್ಟು ಇದಾಗಿದೆ, ಈ ಪದ್ಯದ ವೈಶಿಷ್ಟ್ಯವನ್ನು ನೋಡಿ, ಈ ಇಂಗ್ಲೀಷ್ ಪುಸ್ತಕ ಓದಿ ತೋರಿಸೋರು, ಇಂಗ್ಲೀಷ್ ಕವಿತೆ ಓದಿ ತೋರಿಸೋರು, ಎಕನಾಮಿಕ್ಸ್ ಓದಿ ತೋರಿಸೋರು. ದಿನ ಬೆಳಗಾದರೂ ಅವ್ರಿಗೆ ಬರ್ತಾ ಇದ್ದಂಥ ಇಂಗ್ಲೀಷ್ ಮ್ಯಾಗ್ಝಿನ್ಗಳು, ಟೈಮ್ಸ್ ಲಿಟರರಿ ಸಪ್ಲಿಮೆಂಟ್ ಅಂತ, ಲಿಸ್ನರ್ ಅಂತ, ಅದರೊಳಗೆಲ್ಲ ಚೆನ್ನಾಗಿರೋದು ಬಂದಿದ್ದೆಲ್ಲ ಓದಿ ತೋರಿಸಿ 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 ಬರೆದ್ರೆ ಹೀಗೆ ಬರೀಬೇಕ್ರಿ, ಇದನ್ನು ಯಾಕೆ ಬರೀಬೇಕು ಅಂತ ಹೇಳೋರು. ಹೀಗಾಗಿ ಅವ್ರು ನಮಗೆ ಯಾವುದನ್ನು ಹೇಳದಿದ್ದರೂ ಕೂಡ ನಾನು ಅವರ ಒಂದು ಫುಲ್ ಟೈಮ್ ಕಾಲೇಜಲ್ಲಿ ನಾವು ಪಾರ್ಟ್ ಟೈಮ್ ವಿದ್ಯಾರ್ಥಿಗಳಾಗಿರ್ತೀವಿ, ನಾನು ಅವರ ಫುಲ್ ಟೈಮ್ ವಿದ್ಯಾರ್ಥಿಯಾಗಿದ್ದೆ. ರಜಾ ದಿನಗಳಲ್ಲಿ ಆಲ್ಮೋಸ್ಟ್ ಪ್ರಮುಖವಾಗಿ ಅವರ ಮನೆಯೊಳಗೆ ಬೆಳಗಿನ ಸಂಜೆವರೆಗೆ ಇರ್ತಾಯಿದ್ವಿ, ಅಲ್ಲೇ ಊಟನೂ ಮಾಡ್ತಾಯಿದ್ವಿ. ಹಾಗೆ ಜಾಸ್ತಿ ಬೆಳೀತು, ತುಂಬ ಆತ್ಮೀಯವನ್ನು ನೋಡಿಕೊಂಡ್ರು. ಅವ್ರ ಮನೆಯವನೇ ಒಬ್ಬನಾಗಿ ಹೋಗ್ಬಿಟ್ಟೆ. ಇಷ್ಟು ಅವರ ಒಡನಾಟಕ್ಕೆ. ಅವರು ನಮಗೆ ಯಾವತ್ತೂ ನೀ ಹೀಗೆ ಮಾಡು, ಇದನ್ನು ಅಥವಾ ಇದನ್ನು ಓದಿ ಅದನ್ನು ಓದಿ ಭಾಳ ಚೆನ್ನಾಗಿದೆ ಅಂತ ಹೇಳೋರು ಹೊರತು ಹೀಗಿರಬೇಕು ಹಾಗಿರಬೇಕು ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಯಾವತ್ತೂ ಉಪದೇಶ ಮಾಡಲಿಲ್ಲ.
ಅಂದರೆ ನಿಮ್ಮ
ಅವರನ್ನು ನೋಡಿಕೊಂಡು ನಾವು ಕಲ್ತ್ಕೊಂಡ್ವಿ ಹೇಗಿರಬೇಕು, ಅವ್ರು ಯಾವ ಥರ ಮಾತಾಡ್ತಾರೆ, ದೊಡ್ಡವ್ರು ಬಂದರೆ ಹೇಗಿರ್ತಾರೆ, ಆಯಿತು ಚಿಕ್ಕವ್ರು ಬಂದರೆ ಹೇಗಿರ್ತಾರೆ. ಈವನ್ ಅವ್ರನ್ನ ಯಾರು ಹುಡ್ಕೊಂಡು ಬಂದವ್ರನ್ನೂ ಕೂಡ ಎದ್ದು ಹೋಗಿ ಬಾಗಿಲ ತನಕ ಹೋಗಿ ಕರ್ಕೊಂಬಂದು ಕಾಫಿ ಕೊಟ್ಟು ಮಾತಾಡಿ ಅವರಿಗೆ ಡಿಕ್ಟೇಷನ್ ಕೊಡ್ತಿದ್ದನ್ನು ಅಲ್ಲಿಗೆ ನಿಲ್ಲಿಸಿ, ಪಂಪ ಇರ್ಬೋದು, ಕುಮಾರವ್ಯಾಸ ಇರ್ಬೋದು, ನಾಗವರ್ಮ ಇರ್ಬೋದು, ಅದು ಬಿದ್ದಿರಲೇ ಬಿಡಿ, ಬಂದವ್ರನ್ನ ಫಸ್ಟು ನಾವು ಮಾತಾಡಿಸ್ಬೇಕು, ಅತಿಥಿಗಳು ಫಸ್ಟು ಅಂತ ಅಂದ್ಬಿಟ್ಟು ಅಂತ ಅವ್ರನ್ನ ಮಾತಾಡಿಸಿ ಅವ್ರಿಗೆ ಕಾಫಿ ಕೊಟ್ಟು ಅವ್ರನ್ನ ಮತ್ತೆ ಗೇಟ್ ತನಕ ಹೋಗಿ ಬೀಳ್ಕೊಟ್ಟು ಆಮೇಲೆ ಕಂಟಿನ್ಯೂ ಮಾಡೋಕ್ಕಾದ್ರೆ ಟೈಮ್ ಮಾಡೋಕೆ ಆಗೋದು, ಟೈಮ್ ಆಗೋಗಿದ್ರೆ ನಾಳೆ ನೋಡೋಣ ಅನ್ನೋದು ಈ ಥರ ಆಗ್ತಾಯಿತ್ತು. ಹಾಗಾಗಿ ಅವರ ವ್ಯಕ್ತಿತ್ವ, ಅವರ ಬದುಕು ಅದನ್ನೆಲ್ಲ ನೋಡಿ ನಾವು ಎಂಥ ದೊಡ್ಡ ವ್ಯಕ್ತಿ ಅಂತ ನಮಗೆ ಗೊತ್ತಾಯಿತು. ಸೊ ಅವರು ತೀರ್ಕೊಂಡ ಮೇಲೆ ನನ್ನ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಕನ್ನಡ ನಾಡು ಮತ್ತು ಕನ್ನಡ ಜನತೆ ಅವರಿಗೆ ಸಾಕಷ್ಟು ರೆಕಗ್ನಿಷನ್ ಕೊಡಲಿಲ್ಲ. ಅವರ ಕೃತಿಗಳನ್ನಾಗಲಿ ಅವರ ಬದುಕನ್ನಾಗಲಿ ಹೆಚ್ಚು ಅವರು ಮೌಲ್ಯಾಂಕನ ಮಾಡಲಿಲ್ಲ. ಆಯಿತಾ, ಏನೋ ಅದು ಬೇಕಾದಷ್ಟು ಕಾರಣಗಳಿರುತ್ತೆ, ಅದಕ್ಕೆ ನಾವು ಹೋಗೋದು ಬೇಡ. ಅದು ಮುಖ್ಯವಾಗಿ ಅವರು ಬಹಳ ಬರೆದಿದ್ದರು, ಪಬ್ಲಿಕೇಶನ್ಸ್ ಆಗಲಿಲ್ಲ, ಎಷ್ಟೋ ಪಬ್ಲಿಕೇಶನ್ಸ್ ಆಗಿದೆ, ಇನ್ನೂ ಉಳ್ಕೊಂಡಿದೆ. ಇದೆಲ್ಲ ನೋಡಿ ಸುಮಾರು ಅವರು ಏಳೆಂಟು ವರ್ಷ ಆದಾಗ ಕನ್ನಡ ಜನತೆ ಅವ್ರನ್ನ ಯಾಕೋ ತುಂಬ ನಿರ್ಲಕ್ಷ್ಯ ಮಾಡ್ತಿದೆ, ಒಂಥರ ದಿವ್ಯ ನಿರ್ಲಕ್ಷ್ಯಕ್ಕೆ ಒಳಗಾಗ್ಬಿಟ್ಟಿದ್ದಾರೆ ಅಂತ ಅನ್ನಿಸ್ತು. ಆವಾಗ ಆಗ್ತಾನೇ ಸಮಗ್ರ ಕಾವ್ಯಗಳು ಬರ್ತಾಯಿತ್ತು. ನಮ್ಮ ಅಡಿಗರದ್ದು ಫಸ್ಟ್ ಬಂತು, I B ಎಚ್ನವರೇ ಮಾಡ್ತಾಯಿದ್ರು, ಗೋಪಾಲಕೃಷ್ಣ ಅಡಿಗರ ಕಾವ್ಯ. ವಿ ಸಿ ಅವ್ರದ್ದು ಅವರು ಇದಕ್ಕೆ ಅವರ ಕವಿಕಾವ್ಯ ಪರಂಪರೆಗೆ ಅವರು ಎಡಿಟರ್ ಆಗಿದ್ದರಿಂದ ಅವ್ರದ್ದು ಸಮಗ್ರ ಕಾವ್ಯ ಮಾಡಬೇಕು ಅಂತ ನನಗೇ ಹೇಳಿದರು. ಸೆಲೆಕ್ಟ್ ಮಾಡಿಕೊಡಿ, ನೀವು ಕಂಪ್ಲೀಟ್ ಆಗೋದನ್ನು ಅರೇಂಜ್ ಮಾಡಿಕೊಡಿ, ನಾವು ಮಾಡ್ತೀವಿ ಅಂತ. ಅಷ್ಟೊತ್ತಿಗಾಗಲೇ ಏಳೆಂಟು ವರ್ಷ ಆಗಿತ್ತು ಅವರು ತೀರ್ಕೊಂಡು. ಓ ಅದು ಬರಲಿ ನೋಡೋಣ ಸಂತೋಷ ಅಂದ್ಕೊಂಡು ಸೊ ಅವರಿಗೆ ಎಲ್ಲ ರೆಡಿ ಮಾಡಿ ಹೇಳಿದೆ, ಈ ಥರ ಅವರು ಡಿವೈಡ್ ಮಾಡಿ ಅಂತ ಹೇಳಿದರು. ನಿಸರ್ಗ ಬೇರೆ, ಪ್ರೀತಿ ಕೋರಗಳ ಬೇರೆ, ದಾಂಪತ್ಯ ಗೀತೆಗಳು ಬೇರೆ, ಆಯಿತು ಅಧ್ಯಾತ್ಮ ಬೇರೆ, ಈ ಥರ ಮಾಡಿ ಅಂತ. ನಾನು ಬಹಳ ಯೋಚನೆ ಮಾಡಿದ ಮೇಲೆ ಆ ಥರ ಎಲ್ಲ ಮಾಡೋದು ತಪ್ಪಾಗುತ್ತೆ, ಬೇಡ, ಅವರು ಯಾವ ಆರ್ಡ್ರಲ್ಲಿ ಯಾವ ಇದರೊಳಗೆ ಬರ್ತಿದ್ದಾರೆ ಅದೇ ಥರನೇ ಅದು ಬಂದರೆ ಕಲೆಕ್ಷನ್ ಕರೆಕ್ಟಾಗಿರುತ್ತೆ, ಅದಕ್ಕೊಂದು ಹಿಸ್ಟಾರಿಕಲ್ ವ್ಯಾಲ್ಯೂ ಇರುತ್ತೆ, ಆ್ಯಂಡ್ ಒಂದು ಅನುಕ್ರಮಣಿಕೆ ಅದೇ ಆರ್ಡ್ರಲ್ಲಿ ಇರಬೇಕು, ಬದಲಾಯಿಸೋದು ಬೇಡ ಅಂತ ಅದನ್ನು ಮಾಡಿದೆ.
ಅಷ್ಟೊತ್ತಿಗೆ ಏನೋ ಒಂದು ಅನಾಹುತ ಆಗಿಬಿಟ್ಟು ಅವರು I B ಎಸ್ನವರು ಕನ್ನಡ ಪಬ್ಲಿಕೇಶನ್ಸ್ ಪೂರ್ತಿ ಸ್ಟಾಪ್ ಮಾಡಿಬಿಟ್ರು. ಅದು ಭಾಳ ಒಂಥರ ಸಂಕಟ ಆಯಿತು, ಇಷ್ಟೆಲ್ಲ ರೆಡಿ ಮಾಡಿದ್ರು ಆಗಲಿಲ್ವಲ್ಲ ಅಂತ. ಅದಕ್ಕೆ ಮುಂಚೆ ವಿ ಸಿ ಅವರು ಒಂದು ಮಾತು ಹೇಳ್ತಾಯಿದ್ರು, ಆಗ ಈಗ ಈಗ ನನ್ನ ಹತ್ರ ಖಾಸಗಿಯಾಗಿ, ನನ್ನ ಹೆಸರು ಹೇಳಿಕೊಂಡು ಹೋಗಿದ್ದು ಯಾವುದೂ ಆಗೋಲ್ಲ, ಅಥವಾ ತೀರಾ ಅದು ತಡ ಆಗತ್ತೆ ಅಂತ.
ಹ್ಞೂ
ಸೊ ಅದು ಬಹಳ ಸಲ ನಿಜ ಆಯಿತು, ನನಗೆ ಗೊತ್ತದು. ಇದು ಈ ಕಾವ್ಯನೂ ಹಾಗೆ ಆಯಿತು.
ಹ್ಞೂ
ಅದಕ್ಕೆ ಒಂಥರ ಮನಸ್ಸಿಗೆ ಬೇಸರ ಆಗಿತ್ತು, ಇಷ್ಟು ಹತ್ತಿರದಲ್ಲಿದ್ವಲ್ಲ, ನಮ್ಮ ಗೌರವ ಕಾಣಿಕೆಯಾಗಿ ಅವ್ರಿಗೆ ಸಾಧ್ಯವಾದರೆ ಏನಾರು ಮಾಡೋಣ ಅಂತನ್ಬಿಟ್ಟು ಅಂತ ಅವರ ಹೆಸರೊಳಗೆ ಒಂದು ಹತ್ತು ಜನ ಸ್ನೇಹಿತರು ಸೇರಿಕೊಂಡು ಒಂದು ವಿ ಸಿ ಸಂಪದ ಅಂತ ಮಾಡಿದ್ವಿ. ವಿ ಸಿ ಸಾಹಿತ್ಯ ಸಂಪದ, ಸಂಪದ ವಿ ಸಿ ಸಂಪ ಸಂಪತ್ತು ಅಂತ. ಅವರು ಬಿಟ್ಟಿದ್ದಿದ್ದು ಸಮಗ್ರ ಕಾವ್ಯನ ಏನಾರು ಮಾಡಿ ಮಾಡಬೇಕು ಅಂತ ಮಾಡಿ ಸಮಗ್ರ ಕಾವ್ಯ ಒಂದು ಸಾವಿರ ಸಾವಿರ ರೂಪಾಯಿ ಕಾಂಟ್ರಿಬ್ಯೂಟ್ ಮಾಡಿಕೊಂಡು ಮಾಡಿದ್ವಿ ಅದನ್ನು.
ಸಾವಿರ ಸಾವಿರ ರೂಪಾಯಿ ಸರ್?
ಹಾಂ, ಸಾವಿರ ಸಾವಿರ ರೂಪಾಯಿ ನಾವೆಲ್ಲ ಹಾಕಿದ್ವಿ ಒಂದು ಹತ್ತು ಜನ.
ಸಾವಿರ ಹ್ಞೂ
ಪ್ಲಸ್ ಒಂದು ಸ್ವಲ್ಪ ಕಾಂಟ್ರಿಬ್ಯೂಷನ್ಸ್ ಕಲೆಕ್ಟ್ ಮಾಡಿ ಒಂದು ಮುನ್ನೂರು ಕಾಪಿ ಅಡ್ವಾನ್ಸ್ ಸೇಲ್ ಮಾಡಿ ಸಮಗ್ರ ಕಾವ್ಯ ಮಾಡಿದ್ವಿ. ಅದನ್ನು ರಿಲೀಸ್ ಮಾಡಿಸ್ಬೇಕು ಅಂತ ವಿ ಸಿ ಅವರ ಆತ್ಮೀಯರು, ತುಂಬ ನೆಡುಗಾಲದ ಗೆಳೆಯರು ಆದಂಥ ಕಾರಂತರನ್ನ ರಿಕ್ವೆಸ್ಟ್ ಮಾಡಿಕೊಂಡ್ರು. ಅವರು ತುಂಬ ಬೇಕಾಗಿದ್ದ ಸ್ನೇಹಿತರೊಬ್ಬರು ನಮ್ಮ ಸಂಪದಲ್ಲೂ ಇದ್ದರು. ಕಾರಂತರು ಮೂರು ಕಾಸು ತಗೊಳ್ಳದೆ ಬಂದು ಅದನ್ನು ರಿಲೀಸ್ ಮಾಡಿಬಿಟ್ಟು ಫಂಕ್ಷನ್ನೊಳಗೆ ಅದ್ಭುತವಾಗಿ ಮಾತನಾಡಿ ಹೋದರು. ಅದ್ಭುತ ಅಂದರೆ ಅದ್ಭುತನೇ. ನಲವತ್ತೈದು ನಿಮಿಷ ಅದು ಎ ಆರ್ ಬ್ರಾಡ್ಕಾಸ್ಟ್ ಮಾಡಿದ್ರು ಅದೇ ದಿವಸನೇ. ಅದು ನಮಗೆ ಒಂಥರ ತುಂಬ ಉತ್ಸಾಹ ಕೊಟ್ಬಿಡ್ತು, ಆಯಿತಾ. ಅವ್ರು ಮಾತಾಡಿದ್ದಂತೂ ನಮಗೆ ಅಷ್ಟು ಆತ್ಮೀಯವಾಗಿ ಮಾತಾಡಿದರು ಅಂತಂದರೆ ಇನ್ಸ್ಪಿರೇಷನ್ ಬಂತು ನಮಗೆ, ಖಂಡಿತ ಏನಾರು ಮಾಡಬೇಕು ಅಂತ. ಅಲ್ಲಿಗೆ ಬಿಡೋದು ಬೇಡ ಅಂದ್ಕೊಂಬಿಟ್ಟು ಅವರ ಲಲಿತ ಪ್ರಬಂಧಗಳು, ಅವರು ತುಂಬ ದೊಡ್ಡ ಲಲಿತ ಪ್ರಬಂಧಕಾರರು. ಮೂರ್ತಿರಾಯರ ಹೆಸರು ಬಿಟ್ಟರೆ ಇವರದ್ದೇ ನೆಕ್ಸ್ಟ್ ಬರೋದು, ಬೆಸ್ಟ್ ನೇಮ್ ಇನ್ ಕನ್ನಡ. ಅವರ ಲಲಿತ ಪ್ರಬಂಧ ಸಂಪುಟ ಮಾಡೋಣ, ಅದು ಸಮಗ್ರ ಕಾವ್ಯದಷ್ಟು ದೊಡ್ಡದಲ್ಲ ಅಂತಂದ್ಬಿಟ್ಟು ಅಂತ ಚಿಕ್ಕದು ಅಂತ ಮಾಡಿದ್ವಿ ಅದನ್ನು. ಅದನ್ನು ಮೂರ್ತಿರಾಯರ ಕೈಲಿ ರಿಲೀಸ್ ಮಾಡಿಸಿದ್ವಿ. ಸೊ ಅವರು ಮಹಾನ್ ಪ್ರಬಂಧಕಾರರು ಕನ್ನಡಕ್ಕೆ, ಮೂರ್ತಿರಾಯರು ಮಾಡಿದ್ರು. ಅವರು ಬಹಳ ಚೆನ್ನಾಗಿ ಮಾತಾಡಿದರು. ಅದೇ ದಿವಸನೇ ಅವ್ರದ್ದೊಂದು ಕ್ಯಾಸೆಟ್ ಕೂಡ ಬಿಡುಗಡೆ ಮಾಡಿದ್ವಿ, ವಿ ಸಿ ಅವರ ಕವಿತೆಗಳದ್ದು. ನಮ್ಮ ಕೆ ಸಿ ಶಿವಪ್ಪನವರು ಅಂತ ಹೇಳಿದ್ನಲ್ಲ, ಅವರ ಸಹಕಾರದಿಂದಾಗಿ, ಅವರ ನೇತೃತ್ವ ಮತ್ತು ಸಹಕಾರದಿಂದಾಗಿ ಅದನ್ನು ನರಸಿಂಹಸ್ವಾಮಿ ಅವರು ರಿಲೀಸ್ ಮಾಡಿದರು. ಆ ಅದು ಬಹಳ ಚೆನ್ನಾಗಿ ನೆರವೇರಿದ್ದು ನೋಡ್ಬಿಟ್ಟು ತುಂಬ ಸಂತೋಷ ಆಯಿತು, ಉತ್ಸಾಹ ಜಾಸ್ತಿ ಬೆಳೀತು. ಇಲ್ಲಿಗೆ ಬಿಡೋದು ಬೇಡ, ಹೀಗೆ ಏನಾರು ಮಾಡೋಣ ಅಂತನ್ಬಿಟ್ಟು ಅಂತ ಹಾಗೆ ಒಂದೊಂದಾಗಿ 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 ಮಾಡ್ಕೊಂಬರೋ ಪ್ರಯತ್ನ ಪಟ್ವಿ. ಅವರ ಸಾಹಿತ್ಯನ ಇಪ್ಪತ್ತೈದು ಸಂಪುಟಗಳಲ್ಲಿ ಇವಾಗ ಪೂರ್ತಿ ಮಾಡಿದ್ವಿ. ಆಲ್ಮೋಸ್ಟ್ ಹತ್ತು ಸಾವಿರ ಪುಟ ಡೆಮೈನೊಳಗೆ ಟ್ವೆಂಟಿ ಫೈವ್ ವಾಲ್ಯೂಮ್ಸಲ್ಲಾಗಿದೆ. ನಮ್ಮ ಉದ್ದೇಶ ಜನಗಳಿಗೆ ಸೇರಬೇಕು ಅಂತನ್ಬಿಟ್ಟು ಅಂತ. ಹಾಗಾಗಿ ಅದನ್ನು ಬಹಳ ಅತಿ ಕಡಿಮೆ ಪ್ರೈಸ್ಗೆ, ಯಾವ ಲಾಭದ ಆಸೆ ಇಲ್ಲದೆ ಕಾಸ್ಟ್ ಆಫ್ ಪ್ರೊಡಕ್ಷನ್ ಬಂದರೆ ಸಾಕು ಅನ್ನೋ ಉದ್ದೇಶದಿಂದ ಮಾಡಿ, ಕೆಲವು ಆಯಿತಾ ಅಭಿಮಾನಿಗಳು ಕೊಟ್ಟಂಥ ಕಾಣಿಕೆ ಇತ್ಯಾದಿಗಳನ್ನು ತಗೊಂಡು ಸ್ವಲ್ಪ ಬುಕ್ಸ್ ಸೇಲ್ ಮಾಡಿ ಹಾಗೇ ಮಾಡ್ಕೊಂಬಂದ್ವಿ. ಸರ್ಕಾರದಿಂದ ನಾವು ಯಾವ ಸಹಾಯನೂ ತೊಗೊಳ್ಳಿಲ್ಲ, ಎಕ್ಸೆಪ್ಟಿಂಗ್ ಒಂದೆರಡು ನಾಲ್ಕೈದು ಪುಸ್ತಕಗಳು ಸಗಟು ಖರೀದಿ ಆಯ್ಕೆ ಆಯಿತು. ಅದಕ್ಕೆ ಎಲ್ರಿಗೂ ಕೊಟ್ಟ ನಮಗೆ ಕೊಟ್ಟರು, ಅದು ಬಿಟ್ಟರೆ ಇನ್ನೇನೂ ನಾವು ಮಾಡಲಿಲ್ಲ.
ಆದಷ್ಟು ಮಾಡಿದ್ವಿ. ಅದಲ್ಲದೆ ಬೇರೆಯವ್ರದ್ದು ಅವರಿಗೆ ಬಹಳ ಬೇಕಾದವರು, ಉದಾಹರಣೆಗೆ ರಾಳ್ಳಪಲ್ಲಿ ಅನಂತಕೃಷ್ಣ ಶರ್ಮಾ ಅವ್ರದ್ದು, ಕೆ ವಿ ಅಯ್ಯರ್ ಇರ್ಬೋದು, ಆಯಿತಾ, ಈ ಥರ ಬಹಳ ಜನ ಅವ್ರದ್ದೊಂದು ಸುಮಾರು ಅವ್ರದ್ದು ಒಂದು ಎಪ್ಪತ್ತು ಪುಸ್ತಕಗಳನ್ನು ಮಾಡಿದ್ವಿ. ಒಟ್ಟು ಸುಮಾರು ತೊಂಬತ್ತು ತೊಂಬತ್ತೈದು ಪುಸ್ತಕಗಳನ್ನು ನಾವು ಪಬ್ಲಿಷ್ ಮಾಡಿದ್ವಿ. ಇದೇ ಥರನೇ ಯಾವ ಲಾಭಾಂಶವೂ ಇಲ್ಲದೆ ನಿಮಗೆ ಆಶ್ಚರ್ಯ ಆಗ್ಬೋದು, ಏಳುನೂರು ಪುಟಗಳ ಸಮಗ್ರ ಕಾವ್ಯ ನಾವು ಇಟ್ಟಿದ್ದ ಬೆಲೆ ಎಪ್ ಎಪ್ಪತ್ತೈದು ರೂಪಾಯಿ ಅಥವಾ ಎಂಬತ್ತು ರೂಪಾಯಿ. ಇವತ್ತಿಗೂ ಎಂಬತ್ತು ರೂಪಾಯಿಗೆ ಕೊಡ್ತಿದ್ದೀವಿ ಹೊರತು ಅದ್ರ ಮೇಲೆ ಚೀಟಿ ಅಂಟಿಸಿ ಐನೂರು ರೂಪಾಯಿ ಅಂತ ಹಾಕಿಲ್ಲ. ಏಕೆಂದರೆ ಅವರ ಹೆಸರು ಹೇಳಿದ ಮೇಲೆ, ಅವರು ಎಂಥ ದೊಡ್ಡ ವ್ಯಕ್ತಿತ್ವ ಅವ್ರದ್ದು ಅಂದಮೇಲೆ ನಾವು ಅದರೊಳಗೆ ಕಳ್ಳತನ ಮಾಡೋಕ್ಕಾಗಲಿ, ಚೀಪಾಗಿ ಬಿಹೇವ್ ಮಾಡೋಕ್ಕಾಗಲಿ ಇಷ್ಟಪಡಲಿಲ್ಲ. ಸೊ ಅದು ಹಾಗೇ ನಡೀತಾ ಇದೆ ಇಷ್ಟು ವರ್ಷ. ನಡ ಅದಕ್ಕೆಲ್ಲರದ್ದು ಸಹಕಾರ ಭಾಳ ಚೆನ್ನಾಗಿ ಬಂತು. ಕನ್ನಡದ ಯಾವ ಹಿರಿಯ ಸಾಹಿತಿಗಳಾಗಲಿ ಕರೆದರೆ ಬರೋಲ್ಲ ಅಂತ ಹೇಳಲಿಲ್ಲ. ಎಲ್ಲ ಫಂಕ್ಷನ್ನಿಗೆ ಬಂದು ಉಪಕಾರ ಮಾಡಿದರು, ಲೇಖನಗಳು ಬರ್ಕೊಟ್ರು. ಪ್ರತಿಯೊಂದು ಸಂಪುಟಕ್ಕೂ ದೊಡ್ಡ ದೊಡ್ಡ ವಿದ್ ಒಬ್ಬೊಬ್ಬರು ವಿದ್ವಾಂಸರಿಂದ ಪ್ರಸ್ತಾವನೆ ಬರೆಸಿದ್ದೀವಿ. ಕನ್ನಡದ ಅತಿ ಯಾರು ಅತ್ಯುತ್ತಮವಾದಂಥ ಲೇಖಕರಿದ್ದಾರೋ ಅವರೆಲ್ಲ ಬರೆದಿದ್ದಾರೆ, ಆಯಿತಾ. ಹಾಗಾಗಿ ಎಲ್ಲರ ಸಹಕಾರ ನಮ್ಮ ಕನ್ನಡದ ಜನತೆಯ ಅಭಿಮಾನದಿಂದ ನಡೆದಿದೆ. ನಮ್ಮದು ಅನ್ನೋದ್ರೊಳಗೆ ಬರೀ ಸೇವೆ ಮಾತ್ರ, ಯಾವ ನಮ್ಮ ಇದು ನಮಗೆ ಇದಿಲ್ಲ. ಮಗ ಆಲ್ ಇಂಡಿಯಾ ರೇಡಿಯೋದಲ್ಲಿ ಇದ್ದಾರೆ, ಬೆಂಗಳೂರಿನಲ್ಲಿದ್ದರು, ಈಗ ಮೈಸೂರಿಗೆ ಟ್ರಾನ್ಸ್ಫರ್ ಆಗಿ ಬಂದಿದ್ದಾರೆ.
ಗೊತ್ತಿಲ್ಲ ನನಗೆ.
ನಾಲ್ಕೈದು ತಿಂಗಳಿಂದ ಬಂದಿದ್ದಾರೆ, ಅವರೇ ಫೋನ್ ಮಾಡಿದರು. ಹೋದ ತಿಂಗಳು ನರಸಿಂಹ
ಏನು ಸರ್ ಹೆಸ್ರೇನು ಸರ್? ಹೆಸರೇನು?
ವಿದ್ಯಾಶಂಕರ್ ಅಂತನೋ ವಿಜಯಶಂಕರ್ ಅಂತನೋ, ವಿದ್ಯಾಶಂಕರ್ ಅಂತನೋ, ವಿದ್ಯಾಶಂಕರ್ ನರಸಿಂಹಸ್ವಾಮಿ ಅವರದ್ದು ಒಂದು ಇಂಟರ್ವ್ಯೂನ ಅವರು ವಿ ಸಿ ಅವ್ರನ್ನ ಇಂಟರ್ವ್ಯೂ ಮಾಡಿದ್ದನ್ನು ಮತ್ತೆ ರೀಬ್ರಾಡ್ಕಾಸ್ಟ್ ಮಾಡಬೇಕು ಎ ಆರಿಂದ ಅಂತ.
ಹ್ಞೂ. ಅಲ್ಲ, ಅದು ಇದರಲ್ಲೇ ಸಿಗುತ್ತಲ್ಲ, ಆನ್ಲೈನಲ್ಲಿ ಸಿಗುತ್ತದು.
ಸಿಗತ್ತೆ ಸಿಗತ್ತೆ ಅವ್ರ ವಾಯ್ಸ್ ಯಾಕೋ ಡೌಟ್ ಬಂದ್ಬಿಡುತ್ತಂತೆ, ಬೇರೆ ಯಾರು ಮಾಡಿದಾರಾ ನಾ ನರಸಿಂಹಸ್ವಾಮಿ ಅಂತ ಹೆಸರಾಕ್ಬಿಡೋದಾ ಅಂತ.
ಏ, ಇಲ್ಲ ಇಲ್ಲ, ಅದು ನರಸಿಂಹಸ್ವಾಮಿದು.
ಆಮೇಲೆ ವಾಯ್ಸ್ ಕೇಳ್ಬಿಟ್ಟು ಒಂದು ಸಲ ಹೇಳಿದರು, ವಾಯ್ಸು ನರಸಿಂಹಸ್ವಾಮಿ ಅಂತ ಕನ್ಫರ್ಮ್ ಮಾಡಿದೆ, ರಿಲೀಸ್ ಮಾಡಿದರು ಪಾಪ.
ಹಾಂ,
ಇದೆ ಇಂಟರ್ವ್ಯೂನೂ ನನ್ನ ಹತ್ರ ಇದೆ, ಇಂಟರ್ವ್ಯೂನೂ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಅದು ಅವ್ರದ್ದೇನೆ.
ಅಲ್ಲ, ಇದು ಇದರಲ್ಲೇ ಸಿಗುತ್ತದು. ಏನು ಗೂಗಲ್ ಲಿಂಕಲ್ಲೇ ಇದೆ. ಲಿಂಕ್ ಕ್ಲಿಕ್ ಮಾಡಿದರೆ ಅದೇ ಓಪನ್ ಆಗುತ್ತೆ.
ಹಾಂ, ಎ ಆರ್ದೆಲ್ಲ ಕೊಟ್ಟಿಲ್ಲ ಅವರು, ಎಷ್ಟು ಕೊಟ್ಟಿದ್ದಾರೋ ಅಷ್ಟು ಮಾತ್ರ ಬರುತ್ತೆ. ಬೇ ಬೇರೆಯವ್ರು ಯಾರು ಮಾಡಿದರೆ ಅವ್ರು ಎ ಆರ್ ಕೊಡಲ್ವಲ್ಲ ಅಲ್ವಾ?
ಹಾಂ, ಅಷ್ಟು ಮಾತ್ರ ಬರುತ್ತೆ. ಅದರಲ್ಲಿ ಮಾಸ್ತಿಯವ್ರದ್ದಿದೆ, ಪುತಿನಾದಿದೆ, ಕೆ ಎಸ್ ನರಸಿಂಹಸ್ವಾಮಿದಿದೆ, ಆಮೇಲೆ ತಾರನಾಥ್ ಮಾಡಿರೋ ಆಮಾನಾಯಕರದ್ದಿದೆ.
ಹ್ಞೂ, ಅವೆಲ್ಲ ಪ್ರಿಂಟ್ ಮಾಡಬೇಕು, ಚೆನ್ನಾಗಿರುತ್ತೆ.
ಇವೇನೋ ಇಷ್ಟು ಮಾತ್ರ ಕ್ಲಿಕ್.
ಇಂಟರ್ವ್ಯೂಸ್ ಎಲ್ಲ ಪ್ರಿಂಟ್ ಆದರೆ ಚೆನ್ನಾಗಿರುತ್ತೆ. ಯಾಕೆಂದರೆ ಆ ತೂಕದ ಬರೋ ಅದೆಲ್ಲ ಅದು ಮಾತುಗಳು ಕೂಡ.
ತ್ರೀ ಇದು ತ್ರೀ ಎಪಿಸೋಡ್ಸ್ ಏನೋ ಇದೆ ತಾರನಾಥ್ ಮಾಡಿರೋದು ಹಾಮನಾಯಕನ.
ಓ ಅಚ್ಚಾ ಅಚ್ಚಾ.
ಅವ್ರ ಮಗಳು ಅಲ್ಲಿ ಡಿಪಾರ್ಟ್ಮೆಂಟ್ ಹತ್ರ ಹೋಗಿ ಸ್ಟ್ರೈಕ್ ಮಾಡುವಾಗ ನಡುಗ್ಬಿಟ್ರಂತೆ.
ಹ್ಞೂ
ಅಷ್ಟು ನಡುಗ್ ಅಂಥ ಇದಾಗಿದ್ದ ವ್ಯಕ್ತಿ ನಡೋಗ್ಬಿಟ್ರಂತೆ.
ಅವೆಲ್ಲ ನೋಡಿ, ಒಂದು ಇಮೇಜ್ ಬಿಲ್ಡಪ್ ಆಗಿರುತ್ತೆ, ಆಯಿತಾ, ಎಲ್ಲ ಶ್ಯಾಟರ್ ಆಗಿಬಿಡುತ್ತಲ್ಲ ಅಲ್ವಾ.
ಹಾಂ,
ಅದರೊಳಗೂ ಮನೆಯವರೇ ಮಾಡಿಬಿಟ್ರೆ, ಹೊರಗಡೆ ಯಾರೋ ಮಾಡಿದ್ರೆ ಪರವಾಗಿಲ್ಲ, ಮನೆಯವರೇ ಮಾಡಿಬಿಡ್ತು ಅಂತಂದರೆ ಏನು
ಪ್ರಭು ಪ್ರಭುಶಂಕರಿಗೆ ಫೋನ್ ಮಾಡಿದಂತೆ, ಹತ್ತು ನಿಮಿಷ ಅಲ್ಲಿರಿ ನಾನು ಬರ್ತೀನಿ, ನೀವೆಲ್ಲೂ ಹೋಗಬೇಡಿ, ಚೇಂಬರಲ್ಲಿ ಕೂತೀರಿ ಅಂದ್ಬಿಟ್ಟು ಅವರು ಶಿವರಾತ್ರೇಶ್ವರ ಸ್ವಾಮೀಜಿ ಹತ್ರ ಹೋದ್ರಂತೆ. ಕಾಂಟ್ಯಾಕ್ಟ್ ಇದೆ ಅವ್ರದ್ದು, ಪ್ರಭುಶಂಕರ್ದು ಕಂಪ್ಲೀಟ್ ವಾಲ್ಯೂಮ್ನ ಅಭಿನವದವ್ರ ಥರ ಕೇಳ್ತಾ,
ಮಾಡಿದ್ರೆ ಎಲ್ಲ ಒಂದು ಬಂತು ಅಂತ ಕಾಣುತ್ತಷ್ಟೇ, ಇನ್ನೂ ಬಂದಿಲ್ಲಲ್ಲ.
ಯಾವುದೂ ಬಂದಿಲ್ಲ.
ಏನೋ ಒಂದು ಪ್ರೂಫ್ ಕೂಡ ನೋಡಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರಪ್ಪ.
ಏ ಈಗಿದ್ದರೂ ಪ್ರಭುಶಂಕರ ಬಂದಿರೋದು.
ಹೌದು, ಈ ಅದು ನೋಡಿದೆ, ಓದಿದೆ ನಾನಾಗಲೇ ಅದನ್ನು.
ಹಾಂ, ಅದು ಅದರಲ್ಲಿ ನಂದೊಂದು ಇದೆ ಲೇಖನ, ಅದೊಂದೇ ಬಂದಿರೋದು, ಇನ್ಯಾವುದು ಬಂದಿಲ್ಲ. ರಾಮಾಯಣ ದರ್ಶನಮ್ಮು ಶ್ರೀಸಾಮಾನ್ಯಗ ಶ್ರೀಸಾಮಾನ್ಯನಿಗಾಗಿ ರಾಮಾಯಣ ದರ್ಶನಮ್ಮ ನನ್ನ ಹತ್ರನೇ ಇದೆ ಪ್ರೂಫು. ಯಾರನ್ನ ಕಳಿಸ್ಬೇಕು ಯಾರಿಗೆ ಕಳಿಸ್ಬೇಕು ಅಂತ ಗೊತ್ತಿಲ್ಲ. ಬಂದವರು ಶಿವಪ್ಪನವ್ರ ಕೈ ಕೊಟ್ಬಿಟ್ರೆ ಅವ್ರು ಅವ್ರ ಹತ್ರ ಬಂದು ಇಸ್ಕೊಂಡು ಹೋಗ್ತಾ ಇದ್ರು.
ಅಲ್ಲ, ಅಷ್ಟೇ ಮಾಡೋಣ, ನಮ್ಮ ಕೈಲಿ ಅಷ್ಟು ಮಾಡೋಕ್ಕಾಗಲ್ವಲ್ಲ.
ಮಾಡ್ಬೋದು, ಮನಸ್ಸಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಸರ್, ಇಲ್ಲ ಅಂತ ಹೇಳೋಕ್ಕಾಗಲ್ಲ.
ಏನು ಸಾರು ಮಾಡೋದು ಏನು?
ವಿ ಸಿ ಅವ್ರಿಗೆ ಅತಿ ಆತ್ಮೀಯರಾದಂಥವ್ರು ಯಾರು ಸರ್? ಈಗ ಪ್ರಭುಶಂಕರ್ ಆಗಿರ್ಬೋದು, ಆ ಥರ ಆತ್ಮೀಯರು.
ಡಿ ವಿ ಗುಂಡಪ್ಪನವರು, ಕಾರಂತರು, ಕಾರಂತರದ್ದು ಅವ್ರದ್ದು ಸುಮಾರು ಎಂಬತ್ತು ವರ್ಷದ ಸ್ನೇಹ. ಡಿ ವಿ ಜಿಯವರು ಅವರು ಭಾಳ ಹಿರಿಯರಾಗಿದ್ದವರು. ಮಾಸ್ತಿಯವರಲ್ಲಿ ಭಾಳ ಗೌರವ ಅವರಿಗೆ. ಕೆ ವಿ ಅಯ್ಯರು ಅವರು ಭಾಳ ಹತ್ತಿರದ ಸ್ನೇಹಿತರಾಗಿದ್ದರು. ಆ ಕಾಲದ ಎಲ್ಲ ಹಿರಿಯ ಸಾಹಿತಿಗಳು ಅವ್ರಿಗೆ ಸ್ನೇಹಿತರೇ. ಆ ಪುತ್ರ ಸಂಪುಟದಲ್ಲಿರೋ ಲೆಟರ್ಸ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಎಲ್ಲರದ್ದು ಇದೆ. ಆನ ಉಪಾಧ್ಯಾಯರು, ಗೋವಿಂದ ಪೈಯವರು, ಪಂಜೆ ಮಂಗೇಶ್ ರಾಯರು, ಆಯಿತಾ, ಎಮ್ ಎನ್ ಕಾಮತ್ತವರು, ಬೇಂದ್ರೆಯವರು, ಗೋಕಾಕರು.
ಅಲ್ಲ, ಅವ್ರು ಕಾರಾಂತರ ಅಲ್ಲಿಂದ ಬರಬೇಕಾದ್ರೇ ಶಾಲ್ ತರೋರಂತಲ್ಲ, ಶಾಲು ಮೈಸೂರು ಶಾಲ್ ತರೋರು. ಈಗ ಕಾರಾಂತರ ಅಲ್ಲಿಂದ ಬರಬೇಕಾದ್ರೆ ಇದು ಮೈಸೂರದು ಪೇಟ ಕಟ್ಟೋದು ಶಾಲು, ಅದು ತೊಗೊಂಡು ಬರ್ತಿದ್ರಂತಲ್ಲ
ಹೌದು, ಹೋದ ಕಡೆ ಎಲ್ಲ ಅವ್ರಿಗಿರೋದು. ಕಾರಂತರು ಬೈದ್ಬಿಟ್ರು ತಮಾಷೆಯಾಗಿ. ಅಂದರೆ ಬೈದರು ಅಂದರೆ ಇದಕ್ಕೆ ಬುಕ್ ರಿಲೀಸ್ ಫಂಕ್ಷನಿಗೆ ಬಂದಾಗ ರೇಗಲೂ ಇಲ್ಲ, ಆಯಿತಾ.
ರೇಗ್ಸಿಗೆ.
ಯಾಕೆ ಈ ಫೋಟೋ ಹಾಕಿದ್ಯಾ ಕವರ್ ಪೇಜ್ ಅಂತ, ಅದನ್ನು ಹಾಕಿದ್ವಲ್ಲ, ಯಾಕೆ ಇದನ್ನು ಹಾಕಿದ್ಯಾ ನೀವು ಅಂತ. ರುಮಾಲ್ ಇಲ್ಲದೆ ಇರೋ ವಿ ಸಿ ವಿ ಸಿ ಅಲ್ಲ, ಇನ್ಯಾವುದಕ್ಕೂ ರುಮಾಲ್ ಇಲ್ಲದೆ ಇರೋ ಫೋಟೋ ಹಾಕಬೇಡ ಅಂತಂದರು. ಅದಕ್ಕೆ ನೆಕ್ಸ್ಟ್ ಎಲ್ಲ ರುಮಾಲ್ ಹಾಕೊಂಬಂದರು
ಏನು ಏನಂದಿದ್ದು?
ಕಾರಂತರು.
ಹಾಂ
ನೀವು ಹೇಳಿದ್ರಲ್ಲ ಪೇಟ, ಅದಿಲ್ಲದೆ ಇರೋ ವಿ ಸಿ ವಿ ಸಿ ಅಲ್ಲ ನನಗೆ, ನನ್ನ ಕಣ್ಣಲ್ಲಿ ಅವ್ರು ಇರೋದು ವಿ ಸಿ ಪೇಟ ಹಾಕ್ಕೊಂಡೇನೇನೆ, ಆ ಫೋಟೋನೇ ಹಾಕಬೇಕು ಬುಕ್ಗಳಲ್ಲಿ ಅಂತ ಹೇಳಿದ್ರು.
ಹಾಂ, ಕಾರಂತರು.
ಕಾವ್ಯಕ್ಕೆ ಕಾವ್ಯಕ್ಕೆ ನಾವು ಹಾಕಿರಲಿಲ್ಲ. ಕಾವ್ಯಕ್ಕೆ ನಾವು ಮನೆಯೊಳಗಿದ್ದೆ ಪೋಸ್ ಹಾಕಿದ್ದೆ, ನಾವು ದಿನಾ ನೋಡ್ತಾ ಇದ್ದವ್ರನ್ನ.
ಹ್ಞೂ ಹ್ಞೂ
ಇದು ಬೇಡ, ಪೇಟ ಇಲ್ಲದೆ ಇರೋ ವಿ ಸಿ ವಿ ಸಿ ಅಲ್ಲ, ಅದೇ ಹಾಕಬೇಕು. ಅದಕ್ಕೆ ನೆಕ್ಸ್ಟು ಇದರ ಲಲಿತ ಪ್ರಬಂಧ ಪೂರ್ತಿ ಚೇಂಜ್ ಮಾಡಿಬಿಟ್ರು.
ಇದೆ ಎಲ್ಲ ಅದೇ ಬಂದಿದೆ.
ಈ ಫೋಟೋನೇ ಹಾಕೊಂಬಂದ್ವಿ ಕಡೆಗೆ, ಇದೇ ದೊಡ್ಡದು ಫುಲ್ ಹಾಕಿ ಬಂದರು ಅಷ್ಟೇ.
ಇಲ್ಲದಿದ್ದ ಸಾಹಿತಿಯೇ ಇಲ್ಲ ಕನ್ನಡದಲ್ಲಿ. ಕನ್ನಡ ನಾಡು ಪೂರ್ತಿ ಓಡಾಡಿದವರು ಅವರು. ಬಿ ಎಂ ಶ್ರೀಕಂಠಯ್ಯವರು ಅವ್ರಿಗೆ ಒಂದು ಮಾತು ಅವ್ರಿಗೆ ಹೇಳಿದ್ರಂತೆ, ನಾನು ನೀವು ನಾನು ಆದಾಗೇ ಕನ್ನಡ ನಾಡೆಲ್ಲ ಪೂರ್ತಿ ಸಂಚಾರ ಮಾಡಿ, let us be the living bridges between Tungabhadra and Kaveri ಅಂತ. ಸೊ ಹಾಗೆ ಜೀವಂತ ಸೇತು ಆದವರು ಅವರೆಲ್ಲ.
ಪ್ರಭುಶಂಕರ ಮತ್ತು ಇವ್ರದ್ದು ಒಡನಾಟ ಹೆಂಗಿತ್ತು ಸರ್?
ಯಾರು?
ಪ್ರಭುಶಂಕರ್ ಅವ್ರದ್ದು
ಪ್ರಭುಶಂಕರ್ ಅವರು ವಿದ್ಯಾರ್ಥಿ ಆಗಿದ್ದವರು.
ವಿದ್ಯಾರ್ಥಿ ಪ್ರಭುಶಂಕರ್ ಅವರು.
V C ಸ್ಟೂಡೆಂಟು.
ನಾಯಕರು, ಪ್ರಭುಶಂಕರು ಎಲ್ಲ ವಿದ್ಯಾರ್ಥಿ ಆಗಿದ್ದರು. ಎಸ್ ಅನಂತನಾರಾಯಣ, ಈಗಿನ ಜನರೇಷನ್ ಪೂರ್ತಿ ಅವರು ವಿದ್ಯಾರ್ಥಿ ಆಗಿದ್ದವರೆಲ್ಲ. ಒಂದು ಲೆಟರ್ ಅವ್ರದ್ದೊಂದು ಲೆಟ್ರ್ ಹಾಕಿದ್ದೀವಿ ಅವ್ರಿಗೆ. ಇದು ಬಂತಲ್ಲ, ಆ ಮೈಕಲ್ಲಿ ಟ್ರಾನ್ಸ್ಲೇಟ್ ಮಾಡಿದ್ರು
ಹ್ಞೂ
ವರ್ಡ್ಸ್ವರ್ತು, ಆಯಿತಾ? ಅದನ್ನು ಬಿ ಎಂ ಶ್ರೀ,
ಮೈಕೆಲ್ದು
ಹೌದು,
ಏನೋ ಕನ್ನಡ ವರ್ಷನ್ ಇದೆ, ಮಾಚಯ್ಯ.
ಮಾಚೆ ಅಲ್ಲ, ಇವರು ಮಾಡಿರೋದು, ಪರಮೇಶ್ವರ ಭಟ್ರು ಮಾಡಿರೋದು.
ಹ್ಞೂ
ಅದನ್ನು ಬಿ ಎಂ ಶ್ರೀ ಅವ್ರದ್ದು ಅವಾಗ ಯಾವುದೋ ಇದು ಕೊಡ್ತಿರಲಿಲ್ಲ, ಪ್ರಬುದ್ಧ ಕರ್ನಾಟಕಕ್ಕೆ best poem of the year award ಕೊಡ್ತಾಯಿದ್ರು. ಅದಕ್ಕೆ ಇವ್ರಿಗೆ ಕಳಿಸ್ಕೊಟ್ರು. ಆ ಲೆಟ್ರ್ ಹಾಕಿದ್ದೀವಿ, ಇದನ್ನು ಕಳಿಸಿದ್ದೀನಿ, ಎಂಟು ದಿವಸ ಮಾತ್ರ ಇದೆ, ದಯವಿಟ್ಟು ನೀವು ಸ್ವಲ್ಪ ಇದನ್ನು ನೋಡಿಬಿಟ್ಟು ಕೃಪೆ ಇಟ್ಟು ಕರೆಕ್ಷನ್ ಸ್ವಲ್ಪ ಏನಾದ್ರು ಇದ್ದರೆ ಮಾಡಿಬಿಟ್ಟು ನನಗೆ ಗೈಡ್ ಮಾಡಿದರೆ ನಾನು ಅದಕ್ಕೆ ಶ್ರೀಯವರ ಇದಕ್ಕೆ ಸಬ್ಮಿಟ್ ಮಾಡಬೇಕು ಅಂತ ಇದ್ದೀನಿ, ಭಾಳ ಉಪಕಾರ ಆಗುತ್ತೆ ಅಂತ. ಆ ವರ್ಷ ಅದಕ್ಕೆ ಬಂತು ಪ್ರೈಸು. ಪರಮೇಶ್ವರ ಭಟ್ರು ಅವರ ಸ್ಟೂಡೆಂಟು. ಪೇಪರ್ ಇದರೊಳಗೆ ಎಲ್ಲ ಕಲೆಕ್ಷನಲ್ಲಿ ಇದೇ ಇರ್ಬೋದು ಅದೆಲ್ಲನೂ.
ಯಾವುದು?
ಅವರು ಅಲ್ಲ, ಕುವೆಂಪು ಅವರು ಅದು ಸೋರ್ಸ್ ಹಾಕಿದ್ದಾರೆ ಎಲ್ಲಿದು ಅಂತ,
ಸೊ ಸೊ ಅವರೇ ಮೆನ್ಷನ್ ಮಾಡಿದಾರಲ್ಲ.
ಎಲ್ಲಿ ಹೆಸರು ಹಾಕಿದ್ದಾರೆ, ಬಟ್ ಯಾವ ಕಲೆಕ್ಷನ್ ಯಾವ ಇದರೊಳಗೆ ಇದೆ ಅಂತ ಹಾಕಿದ್ದಾರೆ, ಮತ್ತು ಯಾರಿಗೆ ಗೊತ್ತಾಗತ್ತೆ?
ಹಾಂ ಹಾಂ ಹ್ಞೂ ಅದು ಹಾಕಿಲ್ಲ, ಅದು ಹಾಕಿಲ್ಲ.
ಈಗ ಐನೂರು ಪದ್ಯ ಬರೆದಿರುವಾಗ ನೀವು ಯಾವ ಕಲೆಕ್ಷನ್ ಇದೆ ಅಂತ ನಿಮಗೆ ಗೊತ್ತಿರಬೇಕು.
ಅದು ತೊಂದರೆ ಆಗಿ ನಂದು ಪಿ ಎಚ್ ಡಿದು ಇದು ಸರ್ ಸಿಕ್ಕಿಲ್ಲ ಇದು. ಈಗ ಆಶ್ಚರ್ಯ ಏನು ಗೊತ್ತಾ, ಅಮೇರಿಕನ್ ಕವಿ ಅನ್ಯಾಮ್ಸ್ಟೆಡ್ ಬ್ರ್ಯಾಂಚ್, ಅನ್ಯಾಮ್ಸ್ಟೆಡ್ ಬ್ರ್ಯಾಂಚ್ ಅಂತ ಲೇಡಿ ಪೊಯೆಟ್ರಿ ಇದು ಪೊಯೆಟೆಸ್ ಇದ್ದಾಳೆ, ಆಕೆದು ಒಂದು ಪದ್ಯ ಇದೆ, ಇವರು ಕಲ್ಲು ಅಂತ ಟ್ರಾನ್ಸ್ಲೇಟ್ ಮಾಡಿಬಿಟ್ಟಿದ್ದಾರೆ. ಪದ್ಯದ ಹೆಸರು ಕಲ್ಲಲ್ಲ, ಇವರೇನು ಮಾಡಿದ್ದಾರೆ, ಅದು ಹದಿನೈದು ಪುಟ ಇರೋ ಕವಿತೆ, ಒಂದೇ ಕವಿತೆ ಹದಿನೈದು ಪುಟ ಇದೆ, ಪೆಬಲ್ಸ್ ಅಂತ, ಪೆಬಲ್ಸ್ ಅಂತ ಅದು.
ಹ್ಞೂ ಪೆಬಲ್ಸ್ ಪೆಬಲ್ಸ್
ಅದರಲ್ಲಿ ಸ್ಟಾರ್ಟಿಂಗ್ ಹದಿನೈದು ಪುಟ ಬಿಟ್ಬಿಟ್ಟಿದ್ದಾರೆ, ಲಾಸ್ಟ್ ಹದಿನೈದು ಪುಟ ಬಿಟ್ಬಿಟ್ಟಿದ್ದಾರೆ, ಮಧ್ಯದ ಎರಡು ಪುಟ ತೆಗೆದು ಅನ್ಯಾಮ್ಸ್ಟೆಡ್ ಬ್ರಾಂಚ್ ಎಂಬಾಕೆಯ ಕಲ್ಲು ಎಂಬ ಕವನದ ಅನುವಾದ ಅಂತ ಹಾಕಿದ್ದಾರೆ. ನಾನು ಅದಕ್ಕೆ ಮೂರು ಸಾವಿರ ಖರ್ಚು ಮಾಡಿದ್ದೀನಿ. ಕಂಪ್ಲೀಟ್ ವರ್ಕ್ಸ್ಗೆಲ್ಲ ತರಿಸಿ ಕವಿತೆ ಶೀರ್ಷಿಕೆ ನೋಡಿದರೆ ಪಬಲ್ ಇಲ್ವಲ್ಲ ಪಬಲ್ ಇಲ್ವಲ್ಲ ಹುಡ್ಕೊಂಡು ಹೋಗಿದ್ದು ನಾನು.
ಅಲ್ಲ
ಆಮೇಲೆ ಯಾವತ್ತೋ ಸಿ ಡಿನ ಸಿಸ್ಟಮ್ಗೆ ಹಾಕೊಂಡು ನೋಡ್ತಾ ಕೂತಿದ್ದಾಗ ಮಧ್ಯದಲ್ಲಿ ಕಾಣಿಸಿದ್ದಿದ್ದು.
ಅಲ್ಲ, ಅವ್ರು ಹಾಕಿರೋದು ತಪ್ಪಾಗ ಕರೆಕ್ಟಾಗಿ ಕೊಡಬೇಕಲ್ವ, ಡೀಟೇಲ್ಸ್ ಹೇಗೆ ಗೊತ್ತಾಗುತ್ತೆ?
ಹ್ಞೂ ಅಲ್ಲ, ಹಾಗೇನಂದರೆ ಕರೆಕ್ಟಾಗಿ.
ಬಟ್ ಕೆ ಎಸ್ ಎಮ್ದು ಅಷ್ಟು ಪ್ರಾಬ್ಲಮ್ ಇಲ್ಲ, ಯಾಕೆಂದರೆ ಅವರೆಲ್ಲ ವೆಲ್ ನೋನ್ ಪೋಯಿಟ್ಸೇ ಮಾಡಿರೋದು.
ಹಾಂ
ಅವ್ರು ಯಾವುದೋ ಅನ್ನೋನ್ ಪೋಯಿಟ್ಸ್ ಆಗಲಿ, ಯಾವುದೋ ಒಂದೋ ಎರಡೋ ಏನೋ ಅನಾಮಿಕ ಅಂತ ಹಾಕಿದ್ದಾರೆ.
ಹಾಂ
ಅದು ಬಿಟ್ಟರೆ ಮಿಕ್ಕಿದ್ದೆಲ್ಲ ನೋನ್ ಪೋಯಿಟ್ಸನ್ನೇ. ಲ್ಯಾಂಡರ್, ಡಬ್ಲ್ಯೂ ಎಸ್ ಲ್ಯಾಂಡರ್ ಆಗಲಿ, ಶೆಲಿ ಆಗಲಿ, ಕೀಟ್ಸ್ ಆಗಲಿ, ಎಲ್ಲರೂ ಗೊತ್ತಿರೋರೇನೆ. ಹಾಗೆ ಆ ಥರದ್ದೇನಿಲ್ಲ. And some of much of that is from ಇದು ಯಾವುದು ಗೋಲ್ಡನ್ ಟ್ರೆಜರಿ, ಗೋಲ್ಡನ್ ಟ್ರೆಜರಿಯಿಂದ ಮಾಡಿರೋದು ಸಿಗುತ್ತೆ, ಅದೆಲ್ಲ ಸಿಗುತ್ತೆ.
ಬನ್ಸು
ಬರ್ನ್ಸ್ ಜಾಸ್ತಿ ಅಫ್ಕೋರ್ಸ್.
ಎಲ್ಲ ಕಡೆ ತಾರನಾಥ್ ಅಂತವ್ರು ಇಲ್ಲ ಈಗ ಕೆಲಸ ಮಾಡೋದು.
ಸರಿ,
ನೋಡಿ, ಅವ್ರದ್ದು ಪುಸ್ತಕ ಸಿಗ್ತಾ ಇಲ್ಲ. ಯಾವುದು ಶತಮಾನದ ಸಂಶೋಧನೆ ಅಂತ ಅಕಾಡೆಮಿಗೆ ಒಂದು ಬುಕ್ ಎಡಿಟ್ ಮಾಡಿಕೊಟ್ಟಿದ್ದಾರೆ.
ಹಾಂ, ಗೊತ್ತು ಗೊತ್ತು ಗೊತ್ತು. ಅಲ್ಲ, ನಾಲ್ಕೈದು ಬಂತವ ವಾಲ್ಯೂಮ್ ಅದು.
ಹ್ಞೂ ಹ್ಞೂ
ಆಯಿತಾ? ಶತಮಾನದ ಕಾವ್ಯ, ಶತಮಾನದ ಗದ್ಯ, ಶತಮಾನದ ವಿಮರ್ಶೆ.
ಅನುವಾದ ಮಾಡ್ತಿರ್ಲಿಲ್ವಲ್ಲ ಅವರು.
ಏನು ಮಾಡೋದು ಹೇಳಿ?
ಅದು ಅದು ಮುಖ್ಯ. ಹಂಗಾಗಿ ಅದು ಮುಖ್ಯ ಅನ್ನೋದು. ಹಂಗಾಗಿ ಅದು
ಅದೇ ರಾಜಕೀಯ ಬಂದ್ಬಿಡುತ್ತೆ ಎಲ್ಲ ಕಡೆ. ನಾನೇನು ಕಮ್ಮಿ ನಿಮಗೇನದು.
ವರ್ತನೆ ಇರುತ್ತಲ್ಲ, ಅದು ಮನುಷ್ಯನ ವ್ಯಕ್ತಿತ್ವದ ಸೂಚಕ ಆಗಿರುತ್ತೆ. ಅದು ಅದು ನಿಜ.